Hey fam, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತು ನಾವು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಇವತ್ತು ಜಾನ್ವರಿ ಟ್ವೆಂಟಿ ಸಿಕ್ಸ್ ಕಡಲೆಕಾಯಿ ಪರಿಷೆ ನಡೀತಾ ಇದೆ ಸಾಯಿಬಾಬಾ ಟೆಂಪಲಲ್ಲಿ. ಸೊ ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ನಾನು ಈ ಈ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಗೊತ್ತಿಲ್ಲ. ಲಾಸ್ಟ್ ವೀಡಿಯೋನಲ್ಲಿ ಇದೆ ಇದು, ಏನು ಏನೇನು ಇರುತ್ತೆ ಅನ್ನೋದೆಲ್ಲ ಇದೆ. ಸೊ ಇವತ್ತು ನಾನಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ ಏನೇನಿರುತ್ತೆ ಅಂತ ಹೇಳಿ. ತುಂಬ ಎಂಜಾಯ್ ಮಾಡಬೇಕಂತ ಹೋಗ್ತಿದ್ದೀವಿ, ನಾನು, ನಮ್ಮ ಪಾಪು, ನನ್ನ ಹಸ್ಬೆಂಡ್. ಹ್ಞೂ
ಬಾಯ್. ಎಲ್ಲ ಬನ್ನಿ, ಕಡಲೆಕಾಯಿ ಪರಿಷೆ ಎಂಜಾಯ್ ಮಾಡೋಣ.
ಎಲ್ಲರೂ ಬನ್ನಿ, ಎಂಜಾಯ್ ಮಾಡೋಣ, ಹೇಗಿರುತ್ತೆ ನೋಡೋಣ. ಮಕ್ಳಿಗಂತೂ ತುಂಬಾ ಅವರು ಇಲ್ಲಿಂದ ಹೋಗೋದಷ್ಟೇ ನಮ್ಮ ಜೊತೆಯಲ್ಲಿ, ಅಲ್ಲಂತೂ ಕೈಗೆ ಸಿಗಲ್ಲ, ಆ ಥರ ಇರುತ್ತೆ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಅಂದ್ಬಿಟ್ಟು. ಗಾಯ್ಸ್, ನಾವಿವಾಗ ಎಂಟ್ರಿ ಆಗಿದ್ದೀವಿ ಟೆಂಪಲ್ ಹತ್ರ. ಇಲ್ಲಿ ಗುರುಗಳು ಬಂದು ಏನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ನಿಜವಾಗ ತುಂಬಾ ಚೇಂಜಸ್ ಆಗಿದೆ. ಇಲ್ಲಿ ಕೆಫೆ ಏನೋ ಮಾಡ್ತಿದ್ದಾರಂತೆ, ಗೊತ್ತಿಲ್ಲ. ಬಟ್ ಇಲ್ಲಿ ನೋಡಿ ಬಾಬಂದು ವಾಟರ್ ಫಾಲ್ ಮಾಡಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ ಇದು. ಬಾಬಾ ತುಂಬಾನೇ ಒಂಥರ ಅದು ಸಣ್ಣದು ಲೈಟ್ ಬರ್ತಾ ಇರೋದಕ್ಕೂ ಅದಕ್ಕೂ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾರಲ್ಲ, ಚೆನ್ನಾಗಿ ಕಾಣ್ತಾ ಇದೆ. ಇದು ವಾಟರ್ ಫಾಲ್ ಮಾಡಿದ್ದಾರೆ ಇಲ್ಲಿ. ಇವರು ನಮ್ಮ Dini bro. Hi Dini bro, hi ಮಾಡಿ ಇಲ್ಲಿ, ಹಾಯ್ ಮಾಡಿ. ಆಯ್ತು ತಿಂದಾ? ಹೆಂಗೈತೆ? ತಿನ್ನು, ಹೆಂಗೈತೆ ಬೇಗ ಹೇಳು. ಚೆನ್ನಾಯ್ತಾ? ಆಹಾರ ಮೇಳದಲ್ಲಿ first dosa
super set
set super. ಅಲ್ಲಿ ನೋಡು ಮಗ್ನೆ, ಗ್ಲಾಸ್ ಹಾಕೋ ಇರೋ. ಸೊ ಗೈಸ್, ನಾನು ಹೇಳದ್ನಲ್ವಾ ಇಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮ ಇರುತ್ತೆ ಅಂತ. ಸೊ ಇಲ್ಲಿ ಸ್ಟೇಜ್ ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಈ ಸ್ಟೇಜ್ ನ ಪ್ರಿಪೇರ್ ಮಾಡ್ತಾ ಇರೋದು ಬಂದು ಸರ್ ನಿಮ್ ಹೆಸರು?
ನಾನು ಕುಮಾರ್ ಅಂದ್ಬಿಟ್ಟು.
ಓಕೆ, ನಿಮ್ದು ಹೇಳಿ ಇದ್ರದ್ದು.
ನಾನು ನಮ್ಮದು ಕನ್ನಡದ ಕುವರ ಧ್ವನಿವರ್ಧಕ ಮತ್ತು ದೀಪಾಲಂಕಾರ, ಸೌಂಡ್ಸ್ ಮತ್ತು ಲೈಟಿಂಗ್ಸ್ ಇದೆ.
ಹಾ, ಸೌಂಡ್ಸ್ ಮತ್ತೆ ಲೈಟಿಂಗ್ಸ್.
ಹಾಂ, ಹೌದಾ ಮೇಡಮ್.
ಸರ್, ಏನೇನು ಎಲ್ಲ ಪ್ರೋಗ್ರಾಮ್ಸ್ಗೂ ಹಾಕ್ತೀರಾ?
ಹಾಂ, ಈವೆಂಟ್ಸ್ ಎಲ್ಲ ನಡೆಸ್ಕೊಡ್ತೀವಿ. ಹಾಂ, ಇದು ಸಾಯಿಬಾಬಾ ಮೂರನೇ ವರ್ಷದ ಕಡಲೆಕಾಯಿ ಪರಿಷೆ ಹಾಂ ನಡೀತಾ ಇದೆ. ಹಾಂ, ನಾವೇ ಆಗ್ತಾ ಇರೋದು ವರ್ಷ ವರ್ಷ.
ವರ್ಷ ವರ್ಷ ನೀವು ಹಾಕ್ತಿರೋದಾ?
ಹಾಂ, ಇನ್ನೊಂದು ಟು ಒನ್ ಅವರ್ ಟೂ ಅವರ್ಸಲ್ಲಿ ಜನ ಜಾಸ್ತಿ ಆಗ್ತಾರೆ.
ಓಕೆ. ಇವಾಗ
ಸಂಜೆ ಇನ್ನೂ ತುಂಬ ಜನ, ತುಂಬ ಕ್ರೌಡ್ ಆಗುತ್ತೆ.
ಇವಾಗ ನಿಮ್ದೇನಾದರೂ ನಮ್ಮ ಯೂಟ್ಯೂಬರ್ಸ್ ಯಾರಾದರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ಹೇಗೆ ಮಾಡೋದು?
ಏನಿಲ್ಲ ಮೇಡಮ್, ನೀವು ನಂಬರ್ ಸಾಕಿದ್ರೆ ಸಾಕು, ಇಲ್ಲಾಂದ್ರೆ ಗಂಗೊಂಡನಹಳ್ಳಿ ನಮ್ಮದು, ಇಲ್ಲೇ local madam.
ನಿಮ್ಮ ನಂಬರ್ ಹೇಳಿ.
Nine seven three nine eight double seven eight zero seven madam. ಹಾಂ ಹಾಂ.
ಸೊ ಗಾಯ್ಸ್, ಇದು ಕಾಂತಾರ. ನಾವು ಕಡಲೆಕಾಯಿ ಪರಿಷೆ ಅಂತ ಏನ್ ಮಾಡಿದಾಗ ಹಸುಗಳನ್ನ ರೆಡಿ ಮಾಡ್ತಾರೆ. ಸೊ ಇಲ್ಲೂ ಕೂಡ ಹಸುಗಳನ್ನ ರೆಡಿ ಮಾಡಿದ್ದಾರೆ ನೋಡಿ. ನಮ್ ಬ್ರೋ ಇವಾಗ <laughs>
ಹ್ಮ್. ಏ ಸುಮ್ಮನಿರುತ್ತೆ, ನಂಗೆ ಒಂಥರ ನಾಚಿಕೆ ಆಗುತ್ತೆ.
ಇಲ್ಲಿ ಯಾವ ಹುಡುಗಿ ಯಾರು ಬಂದಿಲ್ಲ ಹೇಳೋ ನಾಚಿಕೆ ಅದಕ್ಕೆ. ಯಾಕೆ ನಾಚಿಕೋತೀಯ? ಬರೀ ಬರೀ ಬೇಗ ಫಿಲ್ ಮಾಡು. ವೆಯ್ಟ್ ಚೆಕ್ ಮಾಡು ಅಂತ ಅಂದ್ರೆ ವೆಯ್ಟಿಂಗ್ ಮಿಷಿನ್ ಇಲ್ಲಿ ಲೆವೆಲ್ ಇಲ್ಲ ಸ್ಪೇಸ್ ಅಂದ್ಬಿಟ್ಟು. ಇರ್ಲಿ, ತೋರ್ಸ್ಬಿಡು ಮುಖನ. ಎಲ್ಲಿಗೆ ಎತ್ಕೊಂಡು ಹೋಗಿದ್ದೆ ಹೇಳಿ ಇವಾಗ.
ಇಲ್ಲ ಪ್ರಿಯ, ಅದು ಕರೆಕ್ಟಾಗಿ ತೋರಿಸ್ತಾ ಇಲ್ಲ. ಇಲ್ಲೇ ಒಂದು ತೋರಿಸ್. ನಗುವ ಮುಖದಲ್ಲೇನೋ ಬರೀ ನೋವಿದೆಯೋ ದಿನೇಶ್.
ಇವಾಗ ಬ್ಲಡ್ ಕೊಡ್ತಿದ್ದಾರೆ. ಎಷ್ಟು ಲೀಟ್ರ್ ತಗೋತೀರಾ ನಮ್ಮ ಬ್ರೋನಲ್ಲಿ?
Two fifty M L madam.
Two fifty M L ಕಾಲು ಲೀಟ್ರು.
ಈ ಕಲಿಗಾಲದಾಗ ಪರಮೇಶ್ವರನಾದ ಶಿವನು ಕೈಲಾಸದಿಂದ ಭೂಲೋಕವನ್ನು ದಿಟ್ಟಿಸಿ ನೋಡಲಾಗಿ, ಸೈಟ್ ಕೊಡಿಸ್ತೇವ್ರಿ, ಸಾಲ ಕೊಡಿಸ್ತೇವ್ರಿ, ಸರ್ಕಾರಿ ನೌಕರಿ ಕೊಡಿಸ್ತೇವು, ಬೇಕಾದ ಕಾಲೇಜ್ನಾಗ ಸೀಟ್ ಕೊಡಿಸ್ತೇವು ಅಂತ ಕಿವಿಯಾಗು ಹಣೆಯಾಗ ತಿಲಕ ಇಡ್ತಾ ಇರೋ ಸಂದರ್ಭದಾಗ ತಿಲಕ ಬಿಟ್ಟು ತಲೆ ಒಡೆಯೋರು ಎಲ್ಲ ತಿಳಿದೋರು ಅದು.
ಅಲ್ಲ, ಟೆನ್ಷನ್ ತಗೊಂಡ್ಬಿಟ್ಟು ನೀನು ಇವಾಗ ಏನ್ ಜೋಶಾಗಿದ್ಯಾ? ಅವರೇ ಹೇಳ್ತವ್ರೆ ಜೋಶಲ್ಲಿ ಇದಾರೆ ಬಿಡಿ ಅಂತ.
ಅಷ್ಟೊಂದು ಖುಷಿ ಆಯ್ತಾಯ್ತಾ ಬ್ಲಡ್ ಕೊಡಕ್ಕೆ?
ಏನೋ
ಫಸ್ಟ್ ಟೈಮ್ ಕೊಡ್ತಾ ಇದಾರೆ ಅವರು.
ನಗುವ ಮುಖದಲ್ಲಿ
ಗದಲೇನೋ ಬರೀ ನೋವಿದೆಯೋ.
ಮುಷ್ಟಿ ಮಾಡಿ ಗಟ್ಟಿಯಾಗಿ ಈ ತರ.
ಆ ಬಾಲದ್ಮಿತ
ನೀನ್ ಈ ಕಡೆ ನೋಡು.
ಇನ್ನೊಂದು ಹೇಳ ಹೇಳು ಪಾರ್ಥ.
ಹೇಳು.
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ನೀನು ಗೆಲ್ಲಲಾರೆ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್, ಎತ್ತು ನಿನ್ನ ಗಾಂಡೀರ, ಹೊರಡು
ಎತ್ತು ನಿನ್ನ ಅಲ್ಲ, ಎತ್ತು ನಿನ್ನ ಸಿರಂಜನ್ನು.
ಹೊರಡು. ಆ ಪರಮೇಶ್ವರನು ಕೊಟ್ಟ ನಿನ್ನ ಆ ಸಿರಂಜನ್ ಇವನನ್ನು ಗೆದ್ದ ನಿನ್ನ ಶೌರ್ಯ ನಮಗೂ ಸ್ವಲ್ಪ ತಿಳಿಯಲಿ, ಅಥವಾ ಸಿರಂಜನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ.
ಅಯ್ಯೋ ತಪ್ಪಾದ ಇನ್ನೇನೋ ಎಷ್ಟು ತಪ್ಪದೈತದು.
ಶೇಕ್ ಮಾಡಬೇಡ. ಆ ಕಡೆ ನೋಡಿ, ಆ ಕಡೆ ನೋಡಿ.
ಈ ಕಡೆ ನೋಡು.
ತಗೋತವ್ರೆ ಆಂಟಿ, ನಿಮ್ಮೆಲ್ಲ ಒಂದು ಹಾಡು ಬರ್ದಿದ್ದೀನಿ ಹೇಳ. ಸುಮ್ಮನೆ.
ಹೇಳು ಹೇಳಿರ್ಲಿ ಪರವಾಗಿಲ್ಲ ಹೇಳು.
ನಿಂದು ಕೊಟ್ಟಾ?
ಹ್ಮ್
ಆಯ್ತಾ? ಏನೋ ಬರ್ದಿರಲ್ಲ, ಕೇಳ್ತೀವಿ.
ಅರಿಯದೇ ಆದ ಪ್ರೀತಿ ದೊರೆಯದೆ ಹೋದಾಗ ಹರಿದು ಹೋಗುವ ಹಾಳೆಯ ಮೇಲೆ ಏನೆಂದು ಕೆತ್ತಲಿ ನಾಗೆಳತಿ.
ಇದು ನಿಮ್ಗೆ ಡೆಡಿಕೇಟ್ ಮಾಡ್ತಾ ಇರೋ ಸಾಂಗ್.
ಮುಷ್ಟಿ ಬಿಡಿ.
ಸೊ ಗಾಯ್ಸ್ ಇವಾಗ ನಾವು ಸೊ ಗಾಯ್ಸ್ ನಾವಿವಾಗ ಬ್ಲಡ್ ಕ್ಯಾಂಪ್ ಹತ್ರ ಬಂದಿದ್ದೀವಿ.
ಪ್ಲೇಸ್ ಬಂದ್ಬಿಟ್ಟು
ನಮ್ಮ ವಿನೀತು ಬ್ಲಡ್ ಕೊಡ್ತಾ ಇದ್ದಾರೆ. ಸೊ ನೀನು ಕೊಡು ಅಂದ್ರು ನಾನು ಕೊಡಲ್ಲ. ಬಟ್ ಈ ಕ್ಯಾಂಪ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀನಿ ನೋಡಿ ಹೇಳಿ.
ನಮ್ಮ ಹೆಸರು ಬಂದ್ಬಿಟ್ಟು ತಿಲಕ್ ಗೌಡ ಅಂದ್ಬಿಟ್ಟು. ನಾವು ನಮ್ಮ ಹೆಸರು ಮಿಡ್ ತಿಲಕ್ ಗೌಡ ಅಂದ್ಬಿಟ್ಟು ನಾವು ಮೆಡಿಸ್ಕೋಪ್ ಬ್ಲಡ್ ಬ್ಯಾಂಕಿಂದ ಬಂದಿದ್ದೀವಿ.
ಜೋರಾಗಿ ಮಾತಾಡಿ ಕೇಳ್ಸ.
ಇದು ಇರೋದು ಬಂದ್ಬಿಟ್ಟು ಪ್ಲೇಸ್ ಬಂದ್ಬಿಟ್ಟು ಅರಾಬಿಕ್ ರೋಡ್, ನಾಗವಾರ. ಸೊ ನಾವು ಇಲ್ಲಿ ಬಂದಿರ್ಬೋದು, ನೋಡ್ತಾ ಇರ್ಬೋದು Saibaba temple. Actually it is from Madavara. So we are conducting blood here.
ಈ ನಗುವ ಮುಖದಲ್ಲೇನೋ ಬರೀ ನೋವಿದೆ.
Thank you.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹೇಗಿತ್ತು ಬ್ಲಡ್ ಕೊಟ್ಟಲ್ಲ? ಏನಾಗ್ತಿದೆ? ಆರಾಮಾಗಿದ್ಯಾ?
ಆರೋಗ್ಯಕ್ಕೆ ಒಳ್ಳೇದು, ಹಾರ್ಟ್ ಅಟ್ಯಾಕ್ ಆಗಲ್ಲ. ದಯವಿಟ್ಟು ಎಲ್ಲರೂ ನಿಮ್ಮನ್ನ ಬ್ಲಡ್ನ ದಾನ ಮಾಡಿ.
ನೀನೇನು ಬ್ಲಡ್ ಕೊಟ್ಟೆ ಅಂತ ಗೊತ್ತಾಯ್ತು, ಜ್ಯೂಸ್ ಸಿಗುತ್ತೆ ಅಂತ ತಾನೇ.
ಆಪಲ್ ಜ್ಯೂಸ್ ಕೊಡ್ತೀನಿ ಅಂದ್ರು, ಇದ್ಯಾವುದೋ ಮ್ಯಾಂಗೋ ಜ್ಯೂಸ್ ಕೊಟ್ಟಿದ್ದಾರೆ.
ಕುಡಿ ಕುಡಿ.
ಯಾಕೋ ಹಿಂಗಾಯ್ತು? ಬಾಡೋದೈತಲ್ಲ ಮುಖ ನಿಂದು.
ಗೈಸ್, ಇವಾಗ ಇಲ್ಲಿ ಯಾವ್ದು ದೇವ್ರಿಗೆ ಅಲಂಕಾರ ನಡೀತಿದೆ, ಯಾವ ದೇವ್ರಂತ ಅವ್ರನ್ನೇ ಕೇಳೋಣ. ಅಣ್ಣ, ಯಾವ ದೇವ್ರಿದು?
ಬಟ್ಲದಮ್ಮ.
ಪಟ್ಲದಮ್ಮ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಪ್ರಸಾದ ರೆಡಿ ಮಾಡ್ತಾ ಇದ್ದಾರೆ. ನೋಡೋಣ ಏನ್ ಪ್ರಸಾದ ಮಾಡ್ತಿದ್ದಾರೆ ಅಂತ. ಹಾಯ್ ಅಂಕಲ್, ಏನ್ ಪ್ರಸಾದ ಮಾಡ್ತಾ ಇದ್ದೀರಾ? ಏನ್ ಪ್ರಸಾದ ಮಾಡ್ತಾ ಇದ್ದೀರಾ?
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ. ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ.
ಇಷ್ಟೊತ್ತು ಡ್ಯಾನ್ಸ್ ನೋಡಿದ್ರಿ ಅಲ್ವಾ? ಸೊ ಈ ಡ್ಯಾನ್ಸ್ ಮಾಡಿದವರೆಲ್ಲನೂ ಎವ್ರಿ ಗುರುವಾರನೂ ಬಂದು ದೇವಸ್ಥಾನದಲ್ಲಿ ಅವರು ಭಕ್ತಿಯಿಂದ ಭಜನೆ ಮಾಡುವಂಥವ್ರು. ಸೊ ಅವರೆಲ್ಲ ಸೇರಿ ಒಂದು ಕೋಲಾಟದ ಸಾಂಗ್ಗೆ ಡ್ಯಾನ್ಸ್ ಮಾಡಿದರು. ಇನ್ನು ಚಿಕ್ಕ ಮಕ್ಕಳೆಲ್ಲನೂ ಸಂಗೀತ ಇತ್ತು, ಸೊ ಸಂಗೀತ ನಡೀತಾ ಇದೆ ಇವಾಗ. ಇನ್ನು ಇಲ್ಲಿ ಬಂದರೆ ನಿಮಗೆ ಹೊರಗಡೆ ರೋಡ್ ಸೈಡಲ್ಲಿ ಶಾಪಿಂಗ್, ಕಡಲೆಪುರಿ, ಕಡಲೆಕಾಯಿ ಎಲ್ಲ ಕೂಡ ಇತ್ತು ಶಾಪಿಂಗ್ ಮಾಡೋದಕ್ಕೆ. ಸೊ ನಾವು ಕೂಡ ನೈಟ್ ಬರಬೇಕಾದ್ರೆ ಶಾಪಿಂಗ್ ಮಾಡಿದ್ವಿ. ಅಲ್ಲಿವರೆಗೂ ಶಾಪಿಂಗ್ ಅಂತ ಆಚೆ ಹೋಗಲಿಲ್ಲ, ತುಂಬ ಕ್ರೌಡ್ ಇತ್ತಲ್ಲ. ಸೊ ಹಾಗಾಗಿ ಹೇಗಂತಂದರೆ ರೋಡ್ ಚಿಕ್ಕದಿದಲ್ಲ, ಸೊ ಹಾಗಾಗಿ ಆ ಕಡೆಯಿಂದನೂ ವೆಹಿಕಲ್ಸ್ ಬರುತ್ತೆ, ಈ ಕಡೆಯಿಂದನೂ ವೆಹಿಕಲ್ಸ್ ಬರುತ್ತೆ. ತುಂಬ ಬ್ಯುಸಿಯಾಗಿತ್ತು ರೋಡಂತೂ ಅವತ್ತು. ಇಲ್ಲಂತೂ ಇಶಾನ್ ಒಳಗಡೆ ಹೋದವನಂತೂ ಆಚೆನೇ ಬರಲಿಲ್ಲ, ತುಂಬ ಹೊತ್ತು ಆಟ ಆಡಿದ್ರು. ಹಾಗೆ ಇನ್ನೊಂದೇನಂತಂದರೆ ಅವನು ಅಲ್ಲಿ ಅಷ್ಟು ಗೇಮ್ಸ್ ಇದ್ದರು ಇದೊಂದನ್ನು ಬಿಟ್ಟು ಬೇರೆ ಯಾವ ಗೇಮ್ಸ್ಗೂ ಹೋಗಿಲ್ಲ.